Hello friends, Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಗೋಳಿ ಪಲ್ಯದು ಬೇಳೆ ಸಾಂಬಾರು ಹೆಂಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೇನೆ ನೋಡಿರಿ. ಸ್ವಲ್ಪ ಗೋಳಿ ಪಲ್ಯ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ. ಇದು ಒಂದೆರಡು ಗಂಟೆ ನೆನೆಸಿದ್ದು ತೊಗರಿಬೇಳೆ ಇದೆ ಹಾಗೂ ಒಂದೆರಡು ಟೊಮೆಟೊ ಕೊಯ್ದಿಟ್ಕೊಂಡಿದ್ದೀನಿ. ಮೊದಲು ಕುಕ್ಕರ್ಗೆ ಬೇಳೆಯನ್ನು ಹಾಕ್ಕೊಂಡು ನೋಡಿರಿ. ಒಂದೆರಡು ಮೂರು ಗಂಟೆ ನೆನೆಸಿದ್ರೆ ಬೇಳೆ ಬೇಗ ಬೆಂದು ಬರುತ್ತೆ ನೋಡಿರಿ. ಒಂದು 3-4 ವಿಷಲ್ ನಾವು ಮಾಡಿದರೆ. ಇದರಲ್ಲಿ ನೋಡಿರಿ ಟೊಮೆಟೊ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡ್ಡಿ ಇದ್ದಿದ್ದು ಹಾಕಿದರೂ ನಡಿತೈತೆ ನೋಡಿರಿ. ಇದು ಗೋಳಿ ಪಲ್ಯ ನೋಡಿರಿ, ಗೋಳಿ ಪಲ್ಯ ಸ್ವಲ್ಪ ಹಾಗೂ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊಂಡು ನೋಡಿರಿ. ಈಗ ಉಪ್ಪದು ಏನು ಹಾಕೋದು ಬೇಡ್ರಿ. ಈಗ ಇದರಲ್ಲಿ ನಾನು ಬಿಸಿನೀರು ಹಾಕ್ತಾಯಿದ್ದೀನಿ ನೋಡಿರಿ. ಬಿಸಿನೀರು ಹಾಕಿದರೆ ಬೇಗ ಬೆಂದು ಬರ್ತೈತೆ ನೋಡಿರಿ. ಈಗೊಂದು 4 ವಿಷಲ್ ಕೂಗಿಸ್ಕೊಳ್ಳೋಣ ನೋಡಿರಿ. ನೋಡಿ ಫ್ರೆಂಡ್ಸ್, 4 ವಿಷಲ್ ಆಗಿದೆ ನೋಡಿ. ಈಗ ಚೆನ್ನಾಗಿ ಬೆಂದು ಬಂದೈತೆ ನೋಡಿರಿ. ಗೋಳಿ ಪಲ್ಯ, ಟೊಮೆಟೊ, ಬೇಳೆ ಒಂದು ಸ್ವಲ್ಪ ನಾವಿದು ಮ್ಯಾಶ್ ಮಾಡ್ಕೊಳ್ಳೋಣ ನೋಡಿರಿ. ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಇದು ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಕೊಡೋಣ ನೋಡಿರಿ. ನೋಡಿರಿ ಈಗ ಮ್ಯಾಶ್ ಚೆನ್ನಾಗಿ ಆಗೈತ್ರಿ. ಈಗ ಇನ್ನಿದು ಒಗ್ಗರಣೆ ಕೊಡೋಣ ನೋಡಿರಿ. ನೋಡಿರಿ, ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೀನಿ ನಾನು. ಈಗ ಎಣ್ಣೆ ಅದು ಕಾಯಿಲ್ರಿ ಒಂದು ಸ್ವಲ್ಪ. ಎಣ್ಣೆ ಕಾದ ನಂತರ ಅದರಲ್ಲಿ ಒಂದು ಸ್ವಲ್ಪ ಸಾಸಿವೆ ಕಾಳು, ಜೀರಿಗೆ ಹಾಕ್ಕೊಂಡ್ರೆ, ಎಣ್ಣೆ ಕಾದಿದೆ ರೀ ನಮ್ಮದು. ಸಾಸಿವೆ ಕಾಳು ಜೀರಿಗೆ ಹಾಕ್ಕೊಂಡ್ರೆ ಗೋಳಿ ಪಲ್ಯ ಸಾರು ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡ್ರಿ ಅದು.
ಸಾಸಿವೆ ಕಾಳು ಸಿಡಿದ ನಂತರ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಬೆಳ್ಳುಳ್ಳಿಗೆ ಸ್ವಲ್ಪ ಕರಿಬೇವು ಹಾಕೊಂಡೆ. ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೊಂಡು ನೋಡ್ರಿ, ಒಂದೇ ಒಂದು. ಒಂದು ಅರ್ಧ ಈರುಳ್ಳಿ ಹಾಕೊಂಡು ನೋಡ್ರಿ. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು ನೋಡ್ರಿ. ಒಂದು ಚಿಟಿಕೆ ಹಿಂಗೆ ಹಾಕೊಂಡು ನೋಡ್ರಿ. ಹಿಂಗು ಸಾಂಬಾರಿಗೆ ಘಮ ಬರುತ್ತೆ ಹಾಗೂ ರುಚಿನೂ ಇರುತ್ತೆ. ಈ ಒಗ್ಗರಣೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕೊಂಡು ನೋಡ್ರಿ ನಾವು. ನೋಡ್ರಿ, ಒಂದು ಸ್ಪೂನಷ್ಟು ನಾನು ಉಪ್ಪು ಹಾಕಿದ್ದೀನಿ. ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು ನೋಡ್ರಿ ಅದು. ಕೆಂಪು ಮಸಾಲೆ ಖಾರ ಹಾಕೊಂಡು ನೋಡ್ರಿ. ನಮಗೆ ಎಷ್ಟು ಬೇಕು ನೋಡಿಕೊಂಡು ಖಾರ ಹಾಕೋಬೇಕ್ರಿ. ಇದೆಲ್ಲ ಒಗ್ಗರಣೆ ಕೊಡೋಣ್ರಿ ನಾವು. ಕೊಟ್ಟ ನಂತರ ಅದು ಮ್ಯಾಶ್ ಮಾಡಿದ ಬ್ಯಾಳೆ ಐತಲ್ರಿ, ಇದಕ್ಕೆ ಹಾಕಿ ನಾವು ಚೆನ್ನಾಗಿ ಕುದಿಸ್ಕೋಬೇಕು ನೋಡ್ರಿ. ಮತ್ತು ಬೇಳೆ ಸಾಂಬಾರಿಗೆ ನೀರು ಹಾಕಬೇಕಾದ್ರೆ ರೀ, ನಾವು ನೀರು ಬಿಸಿ ಮಾಡಿನೇ ಹಾಕ್ಬೇಕು ನೋಡ್ರಿ, ತಣ್ಣೀರು ಹಾಕಬಾರ್ದು. ನೋಡ್ರಿ, ಬಿಸಿನೀರೇ ಹಾಕ್ಬೇಕು ನೋಡ್ರಿ ಸಾಂಬಾರಿಗೆ.
ನೋಡಿರಿ, ಗೋಳಿ ಸೊಪ್ಪಿನ ಸಾಂಬಾರು ಇನ್ನೂ ಕುದಿ ಬರ್ಬೇಕು ನೋಡ್ರಿ. ಅದು ನಮಗೆ ಇನ್ನೂ ಸ್ವಲ್ಪ ತೆಳು ಬೇಕಪ್ಪ, ಇನ್ನೂ ಸ್ವಲ್ಪ ತೆಳ್ಳಗಾಗಬೇಕು ಸಾಂಬಾರು ಅಂತಂದರೆ, ಇದು ನಾವೀಗ ನೀರು ಹಾಕ್ಯವಲ್ರಿ, ಈಗ ಇದು ಕುದ್ದ ನಂತರ ಮತ್ತೊಂದು ಸ್ವಲ್ಪ ನಾವು ನೀರು ಹಾಕಿ ಕುದಿಸ್ಕೊಳ್ಳೋಣ ನೋಡ್ರಿ. ಕುದಿ ಬಲ್ರಿ ಈಗ ಇದು. ಅದನ್ನು ಬರ್ರಿ. ನೋಡಿರಿ, ಸಾಂಬಾರು ಚೆನ್ನಾಗಿ ಕುದಿಯಾಗತೈತೆ ನೋಡ್ರಿ. ಈಗ ಕೊನೆಯದಾಗಿ ಇದರಲ್ಲಿ ಒಂದು ಸ್ವಲ್ಪ ಸಾಂಬಾರು ಮಸಾಲೆ ಹಾಕ್ಕೊಂಡ್ರೆ, ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡ್ರೆ ನೋಡಿರಿ, ತುಂಬ ಘಮ ಬರ್ತಾಯಿದೆ ನೋಡಿರಿ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಸಾಂಬಾರು. ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗ್ತೈತೆ ನೋಡಿರಿ. ಈ ಸಾಂಬಾರ ಪದ್ಧತಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗೋಳಿ ಸೊಪ್ಪಿನ ಸಾಂಬಾರು. ಧನ್ಯವಾದಗಳು ಫ್ರೆಂಡ್.